ನಮಸ್ತೆ ಸರ್, ನಮಸ್ತೆ.
Cine journey YouTube ಚಾನಲ್ಗೆ ಸ್ವಾಗತ sir.
Thank you sir, thank you.
Sir, ಮೊದಲದಾಗಿ ನಿಮ್ಮ ಸಾಂಗ್ ರೀ ರಿಲೀಸ್ ಆಗ್ತಾ ಇದೆ, ಆ, ಗಣೇಶನ ಸಾಂಗ್ ಮತ್ತೆ ನೀವು ಹಲವಾರು ವರ್ಷಗಳ ನಂತರ ಮತ್ತೆ ರೀ ರಿಲೀಸ್ ಮಾಡ್ತಾರೆ.
ಹೌದು
ಏನ್ ಅನಿಸ್ತಾ ಇದೆ ಸರ್ ಈ ಸಂದರ್ಭದಲ್ಲಿ?
ಸರ್, ಬಹಳ ಖುಷಿ ಇದೆ ಸರ್. ಯಾಕಂತಂದ್ರೆ ಫೋರ್ ಇಯರ್ಸ್ ಬ್ಯಾಕ್ ಮಾಡಿದ ಸಾಂಗ್ ಇದು ಗಣಪತಿ ಬಪ್ಪ ಮೋರಿಯ. ಸೊ ಅವಾಗ ಬೇರೆ ಯೂಟ್ಯೂಬ್ ಚಾನಲ್ ಬೇರೆ ಸ್ಟ್ರೀಮಿಂಗ್ ಕೊಟ್ಟಿದ್ದೆ. ಸೊ ಅವಾಗೆಲ್ಲ ರಿಮೂವ್ ಮಾಡಿಸಿ ನನ್ನ ಯೂಟ್ಯೂಬ್ ಚಾನಲ್ ನಾನೇ ಸ್ಟ್ರೀಮಿಂಗ್ ಮಾಡ್ತೀನಿ, ನಂದೇ ಡ್ಯಾಶ್ ಬೋರ್ಡ್ ಇದೆ. ಸೊ ಅದಕ್ಕೋಸ್ಕರ ನಂದೊಂದು ಕಂಪನಿ ಇದೆ, ನನ್ನ ಟೀಮ್ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ತಿರ್ಗಾ ರಿಲೀಸ್ ಮಾಡಿದೀನಿ. ವಿಘ್ನ ವಿನಾಯಕ ಅಂತ ಹೇಳ್ತಾರಲ್ವಾ, ಸೊ ಗಣೇಶ ಹಬ್ಬದ ದಿನನೇ ಆ ಗಣಪತಿ ಎಲ್ಲ ವಿಘ್ನ ಹೋಯ್ತು ನಿಂದು ಅಂದ್ಬಿಟ್ಟು ಈಗ ರೀ ರಿಲೀಸ್ ಮಾಡಿದೀನಿ. ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಅಂದ್ರೆ ನಿಮ್ದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಮತ್ತೆ ನೀವು ರೀ ರಿಲೀಸ್ ಮಾಡ್ತಾ ಇದ್ದೀರಿ.
ಹೌದು ಹೌದು, ಖಂಡಿತ ಸರ್.
ಸೊ ಅದಕ್ಕೆ ಕಾರಣ ಏನು ಸರ್?
ಕಾರಣ ಒಂದೇ, ಬೇರೆಯವ್ರಿಗೆ ಕೊಟ್ಟಾಗ, ನಾವು ಬೇರೆ ಆಡಿಯೋ ಕಂಪ್ನಿ ಕೊಟ್ಟಾಗ ಅವ್ರು ನಮ್ಗೆ ಶೇರಿಂಗ್ ಅಂತ ಕೇಳ್ತಾರೆ, ಫಿಫ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್, ಇಲ್ಲಾಂದ್ರೆ ಔಟ್ ರೇಟ್ ಕೊಟ್ಬಿಡಿ ಅಂತ ಕೇಳ್ತಾರೆ. ಸೊ ಅದಕ್ಕೋಸ್ಕರ ನನಗೆ ಏನಕ್ಕೆ ಬೇಡ ಅಂತ ಅನ್ನಿಸ್ತು ನನಗೆ. ನಮ್ದೇ ಎಲ್ಲ ಇರುವಾಗ, ಡ್ಯಾಶ್ ಬೋರ್ಡು ನಮ್ದೇ, ಯೂಟ್ಯೂಬು ನಮ್ದೇ ಇರುವಾಗ ನಮ್ದ್ರಲ್ಲೇ ಅಪ್ಲೋಡ್ ಮಾಡೋಣ ಅಂತ ಅನ್ನಿಸ್ತು. ಸೊ ರಿಲೀಸ್ ಮಾಡಿದ್ವಿ
ಅಂದ್ರೆ ಫಸ್ಟ್ ಗೆ ಎಲ್ಲರೂ ಒಂದು ಪಾರ್ಟಿ ಸಾಂಗ್ ಆಗ್ಲಿ, ಇನ್ನು ರ್ಯಾಪ್ ಸಾಂಗ್ ಆಗ್ಲಿ ಈ ತರ ಟ್ರೈ ಮಾಡ್ತಾರೆ. ನೀವು ಒಂದು ಬ- ಗಣೇಶನ ಸಾಂಗ್ ನ ಟ್ರೈ ಮಾಡಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಸರ್. ಗಣ ಗಣಪತಿ ಅಂದಾಗ್ಲೇ ನಮ್ಗೆ ವಿಘ್ನ ವಿಘ್ನ ವಿನಾಯಕ. ಸೊ ಕರ್ಮ ಕಳೀತು ನಂದು. ಸೊ ಇಷ್ಟ ದಿನ ಕರ್ಮ ಇತ್ತು, ಆ ಕರ್ಮ ಕಳೆದಿದೆ. ಸೊ ವಿಘ್ನ ವಿನಾಯಕ ಏನ್ ಹೇಳಿದಾರಂದ್ರೆ, ನಿನ್ ಕರ್ಮ ಕಳೀತು, ಈ ಗಣೇಶನ್ ಹಾಡಿಂದನೇ ಶುರು ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಗಣೇಶನ್ ಹಾಡಿಂದನೇ ಶುರು ಮಾಡಿದೀನಿ. ಸೊ ಎಲ್ಲ ಸಕ್ಸಸ್ ಆಗ್ಲಿ ಅನ್ನೋದು, ಯಾವ್ದು ವಿಘ್ನ ಆಗದೆ ಇರ್ಲಿ ಅನ್ನೋದು ನನ್ನ ಉದ್ದೇಶ
ಆ, ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ನಮ್ಮ ವೀಕ್ಷಕರು ಹೇಳೋದಾದ್ರೆ?
ಸರ್. ಆ ಮುಂದಿನ ಪ್ರಾಜೆಕ್ಟ್ಸ್ ಸುಮಾರಿದೆ. ಒಂದು ನೆಕ್ಸ್ಟ್ ನಾನು ಟ್ವೆಂಟಿ ಡೇಸ್ ಅಲ್ಲಿ ಉಸಿರಾಟ ಅಮ್ಮ ಅಂತ ಒಂದು ತಾಯಿ ಬಗ್ಗೆ ಮಾಡ್ತಾ ಇದೀನಿ, ರಿಲೀಸ್ ಆಗುತ್ತೆ. ಸೊ ಅದಾದ್ಮೇಲೆ ಒಂದು ಮೆಲಡಿ ಸಾಂಗ್ ರೆಡಿ ಇದೆ, ಒಂದು ಪಾರ್ಟಿ ಸಾಂಗ್ ರೆಡಿ ಇದೆ, ಒಂದು ರೊಮ್ಯಾಂಟಿಕ್ ಸಾಂಗ್ ರೆಡಿ ಇದೆ. ಆಮೇಲೆ ಜಾನ್ವರಿಗೆ ಒಂದ್ ಸಿನಿಮಾ ಕೂಡ ಮಾಡ್ತಾ ಇದೀನಿ, ನಂದೇ ಓನ್ ಪ್ರೊಡಕ್ಷನ್, ನಾನೇ ಹೀರೋ ಆಗಿ ಆಕ್ಟ್ ಮಾಡ್ತಾ ಇದೀನಿ. ಸೊ ಅದು ಕೆಲಸಗಳು ನಡೀತಾ ಇದೆ. ಸೊ ಇಷ್ಟು ಸದ್ಯಕ್ಕೆ ಪ್ರಾಜೆಕ್ಟ್ಸ್ ಸರ್.
ಅಂದ್ರೆ ನಿಮ್ಮ ಫ್ಯೂಚರ್ ಗೋಲ್ ಏನಿದೆ?
ಸರ್, ಫ್ಯೂಚರ್ ಗೋಲ್ ನಂದು ಬೇರೆನೆ ಆಕ್ಚುಲಿ. ಇಷ್ಟು ದಿನ ನಾನು ಈ ಸಂಗೀತನೇ ಉಸಿರು, ಇದೇ ನನ್ನ ಲೈಫು, ಇದರಲ್ಲೇ ಸಖತ್ತಾಗಿ ಸಂಪಾದನೆ ಮಾಡ್ಬೇಕು, ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಇದು ನಾನು ಇವಾಗ ಏನ್ ಅನ್ಕೊಂಡಿದ್ದೀನಿ, ಪ್ಯಾಷನ್ ತರ ಅನ್ಕೊಂಡಿದ್ದೀನಿ ಸರ್. ಈಗ ಪ್ಯಾಷನ್ ಇಟ್ಕೊಂಡು ನಂದು ಬೇರೆ ಕಂಪನಿ ಇದೆ ಇವಾಗ, ಆ ಕಂಪ್ನಿ ನೋಡ್ಕೋತೀನಿ, ಬೇರೆ ಬೇರೆ ಕೆಲ್ಸಗಳು ಮಾಡ್ತೀನಿ, ಜನಗಳಿಗೆ ಹೆಲ್ಪ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಮಾಡ್ಕೊಂಡು ಜೀವನ್ ಜೀವನಕ್ಕೆ ಏನೇನ್ ಬೇಕೋ ಎಲ್ಲಾ ಮಾಡ್ಕೊಂಡು ಹೋಗೋಣ ಅನ್ನೋದು ಒಂದ್ ಮನಸ್ಥಿತಿ ಬಂದಿದೆ. ಸೊ ಅದನ್ನ ಮಾಡ್ಕೊಂಡು ಹೋಗ್ತೀನಿ ಇವಾಗ.
ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ನಿಮ್ಮ ಹೆಸರು ಟ್ರೆಂಡಿಂಗ್ ಅಲ್ಲಿದೆ. ಸುಪ್ರೀತ್ ಅಂದ್ರೆ ಒಂದು ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ನಿಮ್ ಸಾಂಗ್ ಆಲ್ರೆಡಿ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಆಬ್ವಿಯಸ್ಲಿ ಸರ್, ಯೂಟ್ಯೂಬ್ ಅಲ್ಲಿ ಸುಪ್ರೀತ್ ಅಂತ, ಸುಪ್ರೀತ್ ಗಾಂಧಾರ ಅಂತ ನಿಮ್ಗೆ ಟೈಪ್ ಮಾಡಿದ್ರೆ, ಆಬ್ವಿಯಸ್ಲಿ ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರು ನಿಮ್ಗೆ ಸಿಗುತ್ತೆ. ಬಿಫೋರ್ ಏನು ಆಗಿತ್ತು, ಏನಾಗ್ತಿತ್ತು ಅಂದ್ರೆ ಇಂಡಸ್ಟ್ರಿಗೆ ಗೊತ್ತಿತ್ತು ಯಾರು ಅಂತ, ಕಾಮನ್ ಆಡಿಯನ್ಸ್ ಗೊತ್ತಿಲ್ಲ. ನನಗೆ ಅನ್ಸಿದ್ದು ಒಂದೇ, ಕಾಮನ್ ಆಡಿಯನ್ಸ್ ನಾನು ರೀಚ್ ಆಗ್ಬೇಕು, ಡಿಸೆಂಬರ್ ಒಳಗಡೆ ನಾನು ಯಾರು ಅಂತ ಗೊತ್ತಾಗ್ಬೇಕು ಜನಗಳಿಗೆ ಅಂತ ಇತ್ತು. ಸೊ ಅದು ಭಗವಂತನ ಆಶೀರ್ವಾದದಿಂದ ಈಗ್ಲೇ ಒಂದ್ ತಿಂಗಳಿಂದ ಶುರು ಆಗಿದೆ. ಭಗವಂತ ಡಿಸೆಂಬರ್ ಅಷ್ಟೊತ್ತಿಗೆ ಗೊತ್ತಿಲ್ಲ ಎಲ್ಲಿ ಏನಾಗಿರುತ್ತೋ ಏನಾಗಿರುತ್ತೋ ಗೊತ್ತಿಲ್ಲ. ಸೊ ಒಂದ್ ಭಗವಂತ ಒಂದ್ ಲೆವೆಲ್ಗಂತೂ ನನ್ನನ್ನ ಸೃಷ್ಟಿ ಮಾಡಿ ನಿಲ್ಲಿಸ್ತಾನ ಅನ್ನೋ ಒಂದು ಕಾನ್ಫಿಡೆನ್ಸ್ ಲೆವೆಲ್.
ಸುಪ್ರೀತ್ ಅಂದ್ರೆ DBoss ಫ್ಯಾನ್ ಅಂತ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸೊ DBoss ಬಗ್ಗೆ ಹೇಳೋದಾದ್ರೆ ಈ ಸಂದರ್ಭದಲ್ಲಿ?
ಹೌದು ಸರ್, Darshan ಸರ್ ಇಂದಾನೆ ಇವತ್ತು ನಾನು ಈ ಸೀಟಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ ಅಂದಾಗ only because of Darshan sir, ನಮ್ಮ ಯಜಮಾನ್ರು. ಏನಕ್ಕೆ ಅಂತಂದ್ರೆ ಮೊದಲನೇ ಹಾಡು ಮಾಡಿದಾಗ ಮನೆಗೆ ಕರೆಸಿ ನಮ್ಗೆ ರಿಲೀಸ್ ಮಾಡ್ಕೊಟ್ರು ಒಂದು, ಎರಡನೇದು ಮೊನ್ನೆ ಹೋಗಿ ಕೊಟ್ಟಾಗ್ಲೂ ರಿಲೀಸ್ ಮಾಡ್ಕೊಟ್ರು. ಆ ಒಂದು ಆ ಒಂದು ಪಾಸಿಟಿವ್ ವೈಬ್ ಆಗ್ಲಿ, ರಿಲೀಸ್ ಮಾಡ್ಕೊಳ್ಳೋ ಒಂದು ಮನಸ್ಥಿತಿ ಆಗ್ಲಿ ಯಾರಿಗೂ ಬರಲ್ಲ ಸರ್. ಅದು Darshan ಸರ್ ಬಂದಿದೆ. ಅಂದ್ರೆ ಹೊಸಬ್ರಿಗೆ ಪುಷ್ ಮಾಡೋ ರೀತಿ, ದಾನ ಧರ್ಮ ಮಾಡೋ ರೀತಿ, ಗೋವುಗಳನ್ನ ಸಾಕುವಂಥದ್ದು, ನೇಚರ್ನ ಪ್ರೀತಿ ಮಾಡುವಂಥದ್ದು, ಪ್ರತಿಯೊಂದು ಅವ್ರ ಹತ್ರ ಕಲ್ತಿರೋದು ನಾವೆಲ್ಲ. ಸೊ ಅವ್ರು ಹೆಂಗೋ ಹೆಮ್ಮರವಾಗಿ ಅವ್ರು ಬರ್ ಬರ್ದಿದ್ದಾರೆ, ಗಿಡವಾಗಿ ನಾವು ಅವ್ರು ಹೆಂಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೋ, ಚಿನ್ನ ನೀನ್ ಬೆಳಿ ಅಂತ ಅನ್ಬಿಟ್ಟು ಸಪೋರ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದಾರೆ ನಮ್ಮನ್ನ, ಹಿಂಗೆ ಎಳ್ಕೊಂಡು ಹೋಗ್ತಾ ಇದಾರೆ. ಅವ್ರು ದಾರ ಇಟ್ಕೊಂಡು ನಮ್ಮನ್ನ ಎಳಿತಾ ಇದಾರೆ, ನಾವು ಹಿಂದೆ ಹೋಗ್ತಾ ಇದೀವಿ. ಸೊ ಭಗವಂತನಂತೂ ನಾವು ನೋಡಕ್ಕಾಗಲ್ಲ. ಸೊ ಅವರು ನಮ್ಗೊಂದು ಆಶೀರ್ವಾದ ಕೊಟ್ಕೊಂಡು ಭಗವಂತನ ತರ ಆಶೀರ್ವಾದ ಮಾಡ್ತಾ ಇರ್ತಾರೆ, ನಾವು ಬೆಳೀತಿರ್ತೀವಿ ಸರ್.
ಅಂದ್ರೆ DBoss ನ ನೀವು ಎಷ್ಟು ಸಲ ಭೇಟಿ ಆಗಿದ್ದೀರಾ?
ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಟೈಮ್ಸ್ ಆಗಿದೆ ಸರ್ ಈಗ. ಅಂದ್ರೆ ಜೊತೆಲ್ಲೇ ಊಟ ಹಾಕಿದೀನಿ, ವಾಟರ್ ಬಾಟ್ಲ್ ಓಪನ್ ಮಾಡ್ಕೊಟ್ಟಿದ್ದೀನಿ. ಸೊ ಜೊತೆಗೆ ಅಂದ್ರೆ ಒಂದಷ್ಟು ಕಾಲ ಟೈಮ್ ಸ್ಪೆಂಡ್ ಮಾಡಿದೀನಿ. ಸೊ ಅವ್ರ ಜೊತೆ ಪ್ರತಿಯೊಂದ್ ಸಲ ಹೋದಾಗ್ಲೂ ಚಿನ್ನ ಯಾಕೆ ನೀನ್ ಅಲ್ಲಿ ನಿಂತಿದ್ಯಾ, ಒಂದ್ ಪಕ್ಕದಲ್ಲಿ ನಿಂತ್ಕೊ ಅಂತಾರೆ, ತಪ್ಕೊಂತಾರೆ, ಸಪೋರ್ಟ್ ಮಾಡ್ತಾರೆ. ಅದ್ರಿಂತ ಇನ್ನೇನ್ ಬೇಕು ಸರ್. ಜೊತೆಗೆ ಏನು ಅಂದ್ರೆ ಅವ್ರ ಅಭಿಮಾನಿಗಳು ಬಹಳಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ DBoss ಅಭಿಮಾನಿಗಳು ಕೂಡ ಆ ಇವತ್ ನನ್ನ ಒಂದ್ ಲೆವೆಲ್ ಬೆಳೆದು ಈ ಲೆವೆಲ್ ನನ್ನ ಗುರ್ತಿಡಿದು ಜನ ಮಾತಾಡ್ತಾರೆ ಅಂದಾಗ only because of Darshan sir ಅವ್ರ ಅಭಿಮಾನಿಗಳು ಸರ್. ನನಗ್ ಬೇರೆ ಯಾರು ಸಪೋರ್ಟ್ ಮಾಡ್ಕೊ ಅಂದ್ರೆ ನನ್ನ ಟ್ಯಾಲೆಂಟಿಗೆ, ನನ್ನಲ್ಲಿರೋ ಒಂದು ಟ್ಯಾಲೆಂಟ್ಗೆ ಜನ ಗುರ್ತಿಡಿದ್ರು, Darshan ಸರ್ ಅಭಿಮಾನಿಗಳು ಗುರ್ತಿಡಿದ್ರು, ಸಪೋರ್ಟ್ ಮಾಡಿದ್ರು ಸರ್.
ಓಕೆ, ಈಗ ಒಂದು Darshan ಸರ್ದು ಒಂದು ಕಹಿ ಘಟನೆ ನಡೆಯಿತು. ಈಗ Darshan ಸರ್ ಅವರು ಬಳ್ಳಾರಿಗೆ ಹೋಗಿದ್ದಾರೆ. ಸೊ ನೀವೇನಾರು ಹೋಗಿ ಭೇಟಿ ಮಾಡೋ ಚಾನ್ಸಸ್ ಏನಾರ ಇದೆಯಾ?
ಆಬ್ವಿಯಸ್ಲಿ ಭೇಟಿ ಆಗ್ಬೇಕಿತ್ತು, ಬೆಂಗಳೂರಲ್ಲೇ ಭೇಟಿ ಆಗ್ಬೇಕಿತ್ತು, ಕಾರಣಾಂತರಗಳಿಂದ ಹೋಗಕ್ಕಾಗ್ಲಿಲ್ಲ. ಸೊ ಇವಾಗ ಬಳ್ಳಾರಿಗೆ ಶಿಫ್ಟ್ ಆಗೋದ್ರಿಂದ ಮೋಸ್ಟ್ಲಿ ಬಳ್ಳಾರಿಗೆ ಹೋಗ್ತೀನಿ, ಇಲ್ಲ ಅಂದ್ರೆ ಬಂದ ಮೇಲೆ ರಿಲೀಸ್ ಆಗ್ತಾರೆ ಆದಷ್ಟು ಬೇಗ, ಒಂದ್ ಟ್ವೆಂಟಿ ತರ್ಟಿ ಡೇಸ್ ಅಲ್ಲಿ ಬರ್ಬೋದು, ಬರ್ತಾರೆ. ಆ ತಾಯಿ ಚಾಮುಂಡೇಶ್ವರಿ, ನವಶಕ್ತಿ ದುರ್ಗಾದೇವಿಗಳನ್ನ ಆ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದೀನಿ. ಸೊ ಆದಷ್ಟು ಬೇಗ ಬರ್ತಾರೆ. ನನ್ನ ನೆಕ್ಸ್ಟ್ ಸಾಂಗು ಅವ್ರ ಕೈಲೇ ರಿಲೀಸ್ ಮಾಡಿಸ್ಬೇಕು ಅಂತಾನು ಅನ್ಕೊಂಡಿದೀನಿ. ಸೊ ಬಂದ ತಕ್ಷಣ ರಿಲೀಸ್ ಮಾಡಿಸ್ತೀನಿ, ಆದಷ್ಟು ಬೇಗ ಬಳ್ಳಾರಿಗೆ ಹೋಗಿ ನೋಡ್ಕೊಂಡು ಬರ್ತೀನಿ ಸರ್.
ಅಂದ್ರೆ ಬಳ್ಳಾರಿಗೆ ಹೋಗಿ ಅವ್ರನ್ನ ಭೇಟಿ ಮಾಡೋಷ್ಟು ಸುಲಭ ಅಲ್ಲ. ಅದಕ್ಕೆ
ಆಬ್ವಿಯಸ್ಲಿ ಸರ್, ಭೇಟಿ ಮಾಡೋಷ್ಟು ಸುಲಭ ಅಲ್ಲ. ಏನಕ್ಕೆ ಅಂತಂದ್ರೆ ಆ ಪ್ರತಿಯೊಬ್ಬನಿಗೂ ಕಾನೂನು ಅನ್ನೋದು ಗೊತ್ತಿರ್ಬೇಕು. ಕಾನೂನು ಗೊತ್ತಿದ್ರೆ ಯಾರ್ ಬೇಕಾದ್ರೂ ಭೇಟಿ ಆಗ್ಬೋದು, ಸುಮ್ ಸುಮ್ನೆ ಭೇಟಿ ಆಗಕ್ಕಾಗಲ್ಲ. ನಾನು ಹೋದ್ರೆ ಸರ್ ಒಂದ್ ಹತ್ತು ಜನ ಅಡ್ವೊಕೇಟ್ ಇಟ್ಕೊಂಡೇ ಹೋಗೋದು ನಾನು. ಸುಮ್ ಸುಮ್ನೆ ಒಬ್ಬರನ್ನ ಇಟ್ಕೊಂಡು ಹೋಗಲ್ಲ ಸರ್. ಹತ್ತು ಜನ ಅಡ್ವೊಕೇಟ್ಸ್ ಇಟ್ಕೋತೀನಿ, ಹೋಗ್ಬಿಟ್ಟು ಬರ್ತೀನಿ. ಇಲ್ಲ ಅಂದ್ರೆ ಕಮಿಷನರ್ ಕಾಲ್ ಮಾಡ್ತೀನಿ, ಸೊ ಅವ್ರು ಒಂದು ಪರ್ಮಿಷನ್ ಕೊಟ್ರೆ ಹೋಗ್ತೀನಿ. ಇಲ್ಲ ಮನೆಯವ್ರಿಗೆ ಯಾರಿಗಾದ್ರೂ, ಆಕ್ಚುಲಿ ಏನಂದ್ರೆ ಈಗ ಮನೆಯವ್ರು ಹೇಳಿದ್ರೆ ಮಾತ್ರ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಮನೆಯವ್ರಿಗೆ ಯಾರಿಗಾದ್ರು ಕೇಳ್ಕೊಂತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ, ಹ್ಞೂ ಅಂದ್ರೆ ಹೋಗ್ ಬರ್ತೀನಿ.
ಓಕೆ, ಈಗ ಟ್ರೆಂಡಿಂಗ್ ಅಲ್ಲಿ Bigg Boss season new season ನ ಸ್ಟಾರ್ಟ್ ಆಗ್ತಾ ಇದೆ. ಆ ಸೀಸನ್ ಅಲ್ಲಿ ಈಗ ಹೊಸ ಕಂಟೆಸ್ಟ್ ಗಳನ್ನ ಹುಡುಕ್ತಾ ಇದ್ದಾರೆ.
ಹ್ಮ್
ಸೊ ನಿಮ್ಗೆ ಏನಾದ್ರು ಒಂದು ಆಫರ್ ಬಂದ್ರೆ ನೀವು ಹೋಗಕ್ಕೆ ಇಷ್ಟಪಡ್ತೀರಾ?
ಸರ್, ಬಿಗ್ ಬಾಸ್ ಅನ್ನೋದು ದೊಡ್ಡ ವೇದಿಕೆ. ಆಫರ್ ಬಂದ್ರೆ ಯಾರು ಹೋಗಲ್ಲ ಸರ್, ಎಲ್ರು ಹೋಗೇ ಹೋಗ್ತಾರೆ. ನಾನು ಮೂರು ವರ್ಷದಿಂದ ನಾನು ಕೇಳ್ತಿದ್ದೆ ಬೇರೆಯವ್ರನ್ನ, ಬಿಗ್ ಬಾಸ್ ಇದ್ರೆ ಹೇಳಿ ಹೋಗ್ಬೇಕು ಅಂತ. ಸೊ ಅವಕಾಶ ಬಂದಾಗ ಆಬ್ವಿಯಸ್ಲಿ ಯಾರು ಇಲ್ಲ ಅಂತ ಹೇಳಲ್ಲ. ಸೊ ನನಗೇನು ಇವಾಗ ಅನ್ನಿಸ್ತಾ ಇದೆ ಅಂದ್ರೆ, ಬಂದ್ರೆ ಫಿಫ್ಟಿ ಫಿಫ್ಟಿ ಇರ್ತೀನಿ ಸರ್, ಓಕೆನಾ? ಈ ಕಡೆ ಹೋಗ್ಬೋದು, ಇಲ್ಲ ಹೋಗಕ್ಕಾಗಲ್ಲ. ಯಾಕಂದ್ರೆ ಏನಕ್ಕೆ ಅಂತಂದ್ರೆ ಸುಪ್ರೀತ್ ಗಾಂಧಾರ ಅನ್ನೋ ಬ್ರ್ಯಾಂಡ್ ನಾನು ಕ್ರಿಯೇಟ್ ಮಾಡ್ಬೇಕು ಅಂತ ಮನ್ಸಲ್ಲಿದೆ. ಅಲ್ಲಿಗೆ ಹೋದ್ರೆ ಬ್ರ್ಯಾಂಡ್ ಕ್ರಿಯೇಟಿವ್ ಆಗುತ್ತೆ. ಸೊ ಮನಸ್ಥಿತಿ ಹೆಂಗೆ ಅಂತಂದ್ರೆ, ಅವಕಾಶ ಬಂದ್ರೆ ಹೋಗೋದಾ ಇಲ್ವಾ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ಆಬ್ವಿಯಸ್ಲಿ ಒಳಗಡೆ ಹೋದಾಗ ಸ್ಟೇಜ್ ಅಲ್ಲಿ ಇರ್ತೀನಿ, ಒಳಗಡೆ ಇರ್ತೀನಿ, ನಿಮ್ಗೆ ಗೊತ್ತಾಗತ್ತೆ ಹೋಗ್ತೀನಿ ಅಂತ. ಸೊ ಇಲ್ಲ ಅಂತಂದ್ರೆ ಆಚೆ ಹೊರಗಡೆ ಸಾಂಗ್ಸ್ ಮಾಡ್ತಾ ಇರ್ತೀನಿ, ರಿಲೀಸ್ ಮಾಡ್ತಾ ಇರ್ತೀನಿ, ಪ್ರತಿ ತಿಂಗಳು ಒಂದೊಂದು ಸಾಂಗ್ ರಿಲೀಸ್ ಮಾಡ್ತಿರ್ತೀನಿ. ಸೊ ನೀವು ನೋಡ್ತಿರ್ತೀರಾ, ನೀವೇ ಸಪೋರ್ಟ್ ಮಾಡ್ತಿರ್ತೀರಾ, ಪ್ರಮೋಷನ್ ಮಾಡ್ತಾ ಇರ್ತೀರಾ.
ಅಂದ್ರೆ ಬಿಗ್ ಬಾಸ್ ಓದ್ ಬಂದವರಿಗೆಲ್ಲ ಒಂದು ಅವಕಾಶ ಸೃಷ್ಟಿಯಾಗಿದೆ, ಅವ್ರ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗಿದೆ ಅಂತ ಕೇಳ್ಪಡ್ತಾರೆ. ಆ ಅವಕಾಶ ನಿಮ್ಮ ಲೈಫ್ ಅಲ್ಲೂ ಚೇಂಜಸ್ ಆಗುತ್ತೆ ಅನ್ಸ್ತೀರಾ ಹೋದ್ರೆ ಏನಾರ?
ಆಬ್ವಿಯಸ್ಲಿ ಸರ್, ಪ್ರತಿಯೊಬ್ರು ಲೈಫ್ ಚೇಂಜ್ ಆಗಿದೆ ಅಲ್ಲಿ ಹೋದಾಗ, ಹೋಗ್ ಬಂದಾಗ. ಅಂದ್ರೆ ಆ ಬಿಗ್ ಬಾಸ್ ಅನ್ನೋದೇ ಒಂದು ಪಾಸಿಟಿವ್ ವೈಬ್ ನಮ್ಗೆ. ಯಾರೋ ಪಾಪ ಎಲ್ಲೋ ಎಲ್ಲೋ ಇರೋ ಒಂದು ವ್ಯಕ್ತಿ ಅವ್ರನ್ನ ಕರೆದು ಬಿಗ್ ಬಾಸ್ ಅಲ್ಲಿ ಒಂದು ಅವಕಾಶ ಕೊಟ್ಟ ಕೊಡ್ತಾರೆ ಅಂದಾಗ ಆಬ್ವಿಯಸ್ಲಿ ಅದು ಒಂದು ದೊಡ್ಡ ಸ್ಥಾನ ಸರ್. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ವೇದಿಕೆ, ಎಲ್ಲರ ಲೈಫು ಚೇಂಜ್ ಆಗಿದೆ. ಸೊ ಅವಕಾಶ ಬಂದ್ರೆ ನನ್ನ ಲೈಫು ಚೇಂಜ್ ಆಗುತ್ತೆ, ನನ್ನ ಲೈಫ್ ಸ್ಟೈಲು ಚೇಂಜ್ ಆಗುತ್ತೆ. ಆಬ್ವಿಯಸ್ಲಿ ಮುಂಚೆ ನಾನು ಬೇರೆನೇ ಇದ್ದೆ, ನನ್ನ ಲೈಫ್ ಸ್ಟೈಲ್ ಬೇರೆ ಇತ್ತು, ನಿದ್ದೆ ಮಾಡ್ತಿರ್ಲಿಲ್ಲ, ಊಟ ಮಾಡ್ತಿರ್ಲಿಲ್ಲ. ಸೊ ರಾತ್ರಿಯಲ್ಲೇ ಎದ್ದಿರೋದು, ಫೋನ್ ನೋಡ್ಕೊಂಡ್ ಕುತ್ಕೊಳ್ಳೋದು. ಸೊ ಇವಾಗ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದೀವಿ. ಇವಾಗ ನನಗೆ ಅವಕಾಶ ಬಂದ್ರೆ ನನ್ನ ಲೈಫ್ ಸ್ಟೈಲ್ ಬೇರೆನೆ ಚೇಂಜ್ ಆಗುತ್ತೆ ಸರ್, ಆಬ್ವಿಯಸ್ಲಿ.
ಓಕೆ ಸರ್, ಕೊನೆಯದಾಗಿ ಸಿನಿ ಜರ್ನಿ ಯೂಟ್ಯೂಬ್ ಚಾನೆಲ್ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಕೊನೆಯದಾಗಿ ಸಿನಿ ಜರ್ನಿ ಯೂಟ್ಯೂಬ್ ಚಾನಲ್ ಅವ್ರಿಗೆ.